ಮಹಾದೇವ್ ಮಹಾದೇವ್.
ಹರ ಹರ ಮೇರೆ ಪೋತವಾರ್ ಪಜ್ಜಿ ಇರ್ ಪೋತಾರ ಅಪಗ ಏಪ ಹಾ.
ಬುಕ.
Voice of Puttur ನಿಪ್ನ ಮಾತಾ ವೀಕ್ಷಕರ ನಮಸ್ಕಾರ. ವೀಕ್ಷಕರ, ನಮ್ಮನಿ ಶಂಭುಗಡುಲ್ಲ ಸೋಣದ ಅಮಾವಾಸ್ಯೆ ದಿನ ಇನಿಡ್ದು sullamale ತೀರ್ಥಸ್ಥಾನ ಭಕ್ತರಿಗೆ ತೀರ್ಥಸ್ಥಾನ ಮಲ್ಪೆರ ತೆರವ ಒಂದುಂಡು. ಈ sullamale ತೀರ್ಥಸ್ಥಾನದ ಬಗ್ಗೆ ನಮ್ಮ ನೆಡ್ ದುಂಬುಲ ರಡ್ ಸರ್ತಿ ವಿಡಿಯೋ ಮಲ್ತಿತ್ತ. ಎರಡ್ ಸಾವಿರದ ಪದಿನಾರು ಬುಕ ಎರಡ್ ಸಾವಿರದ ಇರುವತ್ತೆರಡು ಮಲ್ತಿತ್ತ. ಅಪಗ ನಮ್ಮ ತೀರ್ಥಸ್ಥಾನ ಮೀಯರ ಬೈದಿತ್ತ. ಅಂಡ ಈ ವಿಡಿಯೋಡು ಡಿಟೇಲ್ಡ್ ಅದು sullamale ತೀರ್ಥಸ್ಥಾನದ ದಾದ ಒಂಜಿ ಮಹತ್ವ ಉಂಡು, ಮುಲ್ಪದ ದಾದ ಕಾರಣಿಕ ಉಂಡು, ಬೊಕ ಈ ತೀರ್ಥಸ್ಥಾನ ಮಲ್ಪನ ದುಂಬು ಪೂರ ದಾದ ಪೂರ ಕಟ್ಟುಕಟ್ಟಲ್ಲಿ ಉಂಡು, ಐತ ಬಗ್ಗೆ ಪೂರ ಮಾಹಿತಿని ಇನ್ನಿತ ಒಂಜಿ ವಿಡಿಯೋಡು ತೆರಿಯೊಂದು ಬರ್ಕ. ನಮ್ಮೈತೆ sullamale ತೀರ್ಥಸ್ಥಾನಕ್ಕೆ ಪೋಂದುಲ್ಲ. ಈ sullamale ತೀರ್ಥಸ್ಥಾನ ಓಳಾಪುಂಡು ಪಂಡ ಬೆಂಗಳೂರು ಮಂಗಳೂರು ನ್ಯಾಷನಲ್ ಹೈವೇ ಅಲ್ಲಿ ಲೆಫ್ಟ್ ದೆಪ್ಪುಡು. ಇಲ್ಲಿ ರೈಲ್ವೆ ಟ್ರ್ಯಾಕ್ ಕೂಡ ಇದೆ. ರೈಲ್ವೆ ಟ್ರ್ಯಾಕ್ ಅನ್ನು ಕ್ರಾಸ್ ಮಾಡಿ ಶಂಭುಗದಿಂದ ನಾವೀಗ sullamale ತೀರ್ಥಸ್ಥಾನದ ಹೋಗ್ತಾ ಇದ್ದೇವೆ.
ತೀರ್ಥ ಮ್ಯಾರ.
ತೀರ್ಥ ಮೇರ ಪೋತವಾರ್ ಪಜ್ಜಿ ಇರ್ ಪೋತಾರ ಅಪಗ ಏಪ ಹಾ, ಏಪ ಪೂರ ಪೋತಾರ?
ಬುಕ. ಯಾನ್ ಇತ್ತೆ ಎಂಕ್ ಪೋತಿಜ್ಜಿ.
ಹಾ,
ಅಪಗ ಏತ್ ವರ್ಷ ದುಂಬೋತಾರು?
ಇತ್ತೆ ನಾಲೈದು ವರ್ಷ ಆಂಡ್.
ಹಾ, ಐದು ವರ್ಷಕ್ಕೆ ದುಂಬಾರು ಮೀಯರೆ ಬೋತೀರು.
ಪೋತೇರಿ.
ಹಾ.
ಬಾರಿ ಗ್ರೇಟ್.
ಆಡು.
ಅವಡಜ್ಜಿ ಪೋದು ಬರ್ಪ.
ದೇವರನ ಆಶೀರ್ವಾದ ಪೋದಾರ್ಪ ಎಂಕುಲು.
ಹಾ.
ಇರ್ನ ಆಶೀರ್ವಾದ ಇಪ್ಪಾಡು.
ಹಾ, ಈರ್ನ ಈರ್ನ ಆಶೀರ್ವಾದ ಇಪ್ಪಾಡು. ಜೈ.
ಪೋದಾರ್ ಪಜ್ಜಿ. ಫಸ್ಟ್ ಟೈಮ್ ಬರೋಂದಿಪ್ಪನಾಗೆ sullamale ತೀರ್ಥ ಸ್ನಾನಗ್. ಇನ್ನು ಮುಕ್ಳು ಫಸ್ಟ್ ಟೈಮ್ ಬರೋದಿಲ್ಲ ಸರ್. ನಮಸ್ಕಾರ ಬಲೆ. ಫಸ್ಟ್ ಟೈಮ್ ಬರೋದಿಲ್ಲ ತೀರ್ಥ ಸ್ನಾನಗ್. ಆವಡ್ ಆವಡ್. ರೋಡ್ ಉಂಟು ಅಂಚ ಅದ ತುಲೆ ಮುಲ್ಪ ಒಂಜಿ ಬೋರ್ಡ್ ಉಂಡು, sullamale ಪವಿತ್ರ ಗೋವಾ ತೀರ್ಥ ಸ್ಥಾನಕ್ಕೆ ಹೋಗುವ ದಾರಿ ಪಂಡು. ಮುಲ್ಪ ಐತೆ ನಮ್ಮ ಮಿತ್ತು ಪೋಂದುಲ್ಲ ಸರ್. ಇಂದು ಒಲ್ಪಡ್ದು ಮತ್ತೆ ಈ ರೋಡ್ ಬಂಡಾರ?
ಕೊಡಜೆ ಮಾಣಿ ಗುತ್ತುಗಾದು ಇಂಚಗ್ ಶಂಭುಗ ಮಂಟಮೆ ಅದು ಅಂಚಿಗ್ ವೀರಕಂಬ ರಸ್ತೆಗೆ ಜಾಯಿಂಟ್ ಆವು.
ಹಾ. ತುಲಿತೆ ಪೋಂದುಲ್ಲ ಒಂದ ಕಾಡು ಮೇಡು ಗುಡ್ಡ ಒಂಜ ಬರ್ತದಿಲ್ಲ ಪೋಡು. ಒಂಜಿ ತೀರ್ಥ ಸ್ನಾನಕ್ಕೆ ಪೋಪುನ ಪಂಡ ಅದು ಸುಲಭದ ಇಂದತ್ತು. ಒಂಜಿ ಗುಡ್ಡೆ ಕಾಡದ ಮಧ್ಯೆ ಪೋಪುನ ಸಾದಿ ಪೂರ ಒರಿಯ ಮಾತ್ರ ಪೋಪುಲೆಕ ಎಲ್ಲ ಉಂಡು. ಒಂಜಿ ಶೋಕದ ಒಂಜಿ ವ್ಯವಸ್ಥೆ.
ನಮ್ಮ ಜೊತೆ ನಮ್ಮ ಹಿಂದೆಯಿಂದ ನಮ್ಮ ಪರಿಮಾರುಗುತ್ತು ಪಟೇಲರ ಮನೆಯ ಜಗದೀಶ್ ಜೈನ್ ಸರ್ ಇದ್ದಾರೆ. ಅವರು ಸಹ ಅವರಿಗೂ ಮತ್ತೆ ಈ ತೀರ್ಥಸ್ಥಾನ ಕೂಡ ಒಂದು ಅವಿನಾಭಾವ ಸಂಬಂಧ. ಯಾಕಂದ್ರೆ ಮಾಣಿಗುತ್ತು ಮನೆತನಕ್ಕೆ ಅವರು ಬಹಳ ಒಂದು ಆತ್ಮೀಯರು.
ಸಾಧಾರಣ ತೊಂಬತ್ತೆರಡು ಎಂಕುಲು ತೀರ್ಥಸ್ಥಾನ ಬತ್ತದ. ಅಪಗ ನೆಡ್ದಲ ಬಾರಿ ಕಷ್ಟ ಆಯ್ತು ಈ ಸಾದಿಡೆ ಬರಿಯರೆ. ದುಂಬುದಕ್ಕಲ್ನ ಪೂರ್ವಜರ್ನಕಲ್ನ ಕಾಲೊಡ್ದೆ ಎಂದು ಮತ್ತ ಬಾರಿ ಶ್ರದ್ಧಾ ಭಕ್ತಿ ನನಪುನಂಚಿನ ಕಾರ್ಯಕ್ರಮ. ಎಂಕ್ಲೆಗ್ ಎಂಕ್ಲ ಹಿರಿಯಾಕ್ಲು ಪಂಡದು ಗೊತ್ತು, ಎಂಕ್ಲೆ ಮಲ್ಲ ಸ್ವಂತ ಅನುಭವ ಇತ್ತು. ದುಂಬುದ ಕಾಲೋಡು ಪಾತೇರ್ನಾಗ ಪನೊಂದಿತ್ತೇರಿಂಚ ಪಂಡ ಖಾಲಿ ತೀರ್ಥಸ್ಥಾನ ಓಲು sullamale ಮಾನಿಡು ತೀರ್ಥಸ್ಥಾನ ಅಂದ ಆತಿ ಬೇತೆ ಹೆಚ್ಚಿಗೆ ದಾಲ ಆಯ್ತಾ ಐಕೊಂಜಿ ಪುದಾರು ಪನ್ಪುನಂಚಿನ ದಾಲ ಇಜ್ಜಂಡ್. ಇತ್ತೆ ಅವು ಸಾಧಾರಣ ಈ ತೊಂಬತ್ತ ನಾಲ್ಕನೇ ಇಸವಿಡ್ ತಿಲಕಾನಂದ ಶೆಟ್ಟಿ, ಕೊರಗಪ್ಪ ಪೂಜಾರಿ ಬೊಕೈತಮ್ ಸಚಿನ್ ರೈನ ಸಂಬಳ ರೀತಿಯರು ಸುಪ್ರೀತ್ ಕುಮಾರ್ ರೈ ಬಂಡದು ಆರ್ ನಾನು ನೇತೃತ್ವದ ಬಾರಿ ಹಿಂಜಿ ವ್ಯವಸ್ಥೆ ಮಲ್ತೊಂದಿತ್ತು. ಇತ್ತೆ ಇಂಚ ವ್ಯವಸ್ಥೆ ಉಂಡ ಅಂಚನೆ ವ್ಯವಸ್ಥೆ ಮಲ್ತೊಂತೀರು. ಸಾಧಾರಣ ತೊಂಬತ್ತ ನಾಲ್ಕು ತೊಂಬತ್ತೈದನೇ ಇಸವಿಡ್ ಎಂಕಲ್ನ ಒಂಜಿ ಬ್ಯಾನರ್ ಬರೆನಾಗ ಕುಂಟುದ ಬ್ಯಾನರ್ ಅಪಗ ಅಪಗ ಫಸ್ಟ್ ಟೈಮ್ ಎಂಕುಲು ಗುಹಾ ತೀರ್ಥ ಅಂದ್ ಬರೆದು ಐಕ್ ಅಂಚೆ ನಾಗನಪುರ ಚಿತ್ರ ಬರೆದು ಜನಕ್ಲೆಗ್ ಒಂಜಿ ಏನು ಪ್ರಚಾರ ಆಗದು ಇಡಿಯ ಏಪೊಂದು ಸಾವಿರದ ಒಂಬೈನೂರ ತೊಂಬತ್ತೈದು ಐದಕ್ಕೆ ಅವು ಮಸ್ತ್ ಪ್ರಚಾರ ಆಗ ಬರುಂಡು. ಮಸ್ತ್ ಭಕ್ತರಿಗೆ ನೆತ್ತ ಬಗ್ಗೆ ನಂಬಿಕೆ ಎಲ್ಲ ಬತ್ತುಂಡು. ಮೂಲು ತೀರ್ಥ ಮೀಂಡ ದಾಯ್ತ ದಾನೆ ಅಂದ್ ಪನ್ಪುನವು. ಅಂಚೆ ಇನಿ ಕಂಡಬಟ್ಟೆ ಜನಕುಲು ಆ ಭಕ್ತಿದ ಮಿತ್ತು ಗಿಡಗೆ ಬರೋಂದುಲ್ಲೇರು. ಬೊಕ ಶುದ್ಧಾಚಾರ ಇತ್ತದು ಬತ್ತಿನಕ್ಲೆಗ್ ಮಾತ್ರ ಲೈಫ್ ಆಯರ ಅವಕಾಶ ಅಲ್ಲ. ಬೊಕ ದಾತನ್ಲ ತಪ್ಪು ಮಲ್ತಿರ್ದಂಡ ಅವು ಗೋಚರಿಸೌಂಡು. ಅವತ್ತಂದ ಐತ ಉಲೈಡ್ ಏತ್ ಗೋವಿಂದ ನಾಮ ಸ್ಮರಣೆ ಮಲ್ತುಂಡ ಆತ್ ನೀರ್ದ ಹನಿ ಜಾಸ್ತಿ ಬೂರುಂಡು. ಅಂಚ ಮತ ಭಕ್ತಿಡೆ ಮಾತೆಲ್ಲ ಬರ್ಪೇರು. ಎಂಕುಲು ಅವೇ ರೀತಿಡ್ ಬರಂದುಲ್ಲ. ಬೊಕ ಮಾನಿ ಗುತ್ತುದು ಎಂಕುಲು ಒಂಜಿ ಅವಿನವ ಸಂಬಂಧ ಇನಿ ಕೊಡೆಡ್ದು ಎಂಕ ತೇರ್ನೆಲ್ಲ ಕಡೆ ಒಂಜಿ ಪತ್ತು ಮುಪ್ಪ ವರ್ಷ ಹೊಡ್ದು ಎಂಕುಲು ಮಾನಿ ಗುತ್ತದಕ್ಲನೊಟ್ಟಿಗೆ ಒಡನಾಟ ಹೊಡಿತಿನಕ್ಲು. ಎಂಕ್ಲೆಗ್ ಖಾಲಿ ಎಂಕ್ಲ ಬಾಂಧವ್ಯತೆ ಮಾತ್ರ ಅತ್ತು, ಎಂಕ್ಲೆಗ್ ಭಯ ಭಕ್ತಿ ಉಂಡು ದೈವದ ಮಿತ್ತು. ಮೂಲು ಈ ಗುಡ್ಡಡು ಎಂಚಿನ ಇತ್ತಿನ ದುಂಬು ಅರದೆರ್ನ ಕಾಲದ ಕಥೆ ಅಂದ್ ಪನ್ಪೇರು. ಅಂಡ ಮೂಲು ಪ್ರಧಾನ ಆ ಗುಹೆದೊಳ ಪೋಡ್ನಂಡ ಕುಡ ಚಾಮುಂಡಿ ಪಂಜುರ್ಲಿ ಮಲೆಗೊರತಿನ ಅನು ಬೋಡ್ಕೆ ಐಕಲ್ಪ ಮತ್ತೊಂಜಿ ತಂಬಿಲದ ಲೆಕ್ಕ ಪೂರ ಮಲ್ತದು ಐಕ್ ಕೈ ಮುಗಿದು ದೈವದೇವರಿಗೆ ಪೂರ ಪ್ರಾರ್ಥನೆ ಮಲ್ತದು. ಐಡ್ದು ಬೊಕ್ಕ ಆ ನಾಗದೇವರಡ ಪ್ರಾರ್ಥನೆಗೆ ದಯಪಂಡ ಗುಹೆ ತೌಲೈಡು ಬಾರಿ ಮಲ್ಲ ಸಂಕಮಲೆ ಪನ್ಪುನವು ಆ ನೀರ್ದ ನೆಕ್ ತರೆ ದೀದಿಪ್ಪುಂಡು. ಉಲಾಯ್ ಪೋದಾನಗ ಗೋವಿಂದ ನಾಮ ಸ್ಮರಣೆ, ಏತ್ ಗೋವಿಂದ ಪಾಟ್ ಏತ್ ಹರ ಹರ ಮಹದೇವ್ ಒಂದು ಪಂಡಂಡು ಆತೇ ನೀರು ಜಾಸ್ತಿ ಬುರುಂಡು. ಬೊಕ ಮೂಲ ನನೊಂಜಿ ಎಂಚಿನ ಪಂಡ ಅವು ಬತ್ತದ ತೂಯಿನಾಕ್ಲೆ ಮಾತ್ರ ಗೊತ್ತಾಪುಂಡು. ರಡ್ಡ್ ಬಂಡೆ ಕಲ್ಲುದ ನಡುಟು ಇಂಚ ಒರ್ದ ಅದೇ ಪೋಡು ಸರ್ತ ಸೀದಾ ಪೋಪ್ಲೆ ಕಜ್ಜಿ ಪಿರ ಉಲಾಯ್ ಪೋನಾಗಂತ ಗುಡ್ಡಿಂಟು. ಅವತ್ತಂದೆ ಏತು ತೋರದೇ ಪೋಂಡಲ ಏತು ಸಪರದಾಗ ಪೋಂಡಲ ಆ ಒಂಜಿ ಗಂಡಿಡ್ ಪಾಸ್ ಆಯರಾಪುಂಡು. ಉಂದು ಮುಲ್ಪದ ಗೋವಿಂದ ಪನೊಂದು ಪೋಯ್ಲಕ್ಕನೆ ಆಯನ್ ಆಡೆಗೆ ಲೆತೊಂದು ಬರ್ಪುಂಡು ದೈವ. ಪಿರ ಅಂಚೆನೆ ನಮ್ಮನ್ನು ಪಿರ ಕುರ್ದು ಕಡಪುಂಡು. ಬತ್ತ ತೀರ್ಥಸ್ಥಾನ ಮೀಯ ಪೊರ್ಲುಡು ದೇವೆರ್ನಂಜಿ ಸೇವೆ ಮಲ್ಪುನೈಕ್ ಒಂಜಿ ಭಾಗ್ಯ ಅಂದ್ ಪನೊಲಿ. ಮಾತೆರ್ಗ್ಲೊಂದು ಅವಕಾಶ ತಿಕ್ಕುಜಿ, ಇಡೀ ಬತ್ತಿನವೇ ಒಂಜಿ ಭಾಗ್ಯ.
ಕಾರಣ
ಈ ಪಾದದಾಲ ಜಾರುಜಿ ಒಂತಡೆಗೆ ಸುಕ್ ನುಂಗು ನುಂಗುದುಂಡು. ಬೊಕ ತುಲಿ ನನಲ ನಮ್ಮ ಮಿತ್ತು ಪೋತುಜ, ನನಲ ಮಿತ್ತು ಪೋಂಡ ಪ್ರಕೃತಿ ಎಂಚ ತೋಜುಂಡು ಪಂಡ
ಅಂದ್ ಇಂದ ಆ ಸೈಡ್ ತೋಜಿದ್ರು ನಾವು ಸರ್ ದಾದ ಇಂದು ಒಂದು.
ಈ ಮೈ ತೋಜುನು ಒಲೆ ಅಲ್ಪ ನರಹರಿ ಪರ್ವತ ತೋಜುನವು, ಐಡ್ದಂಚಿ ನೇತ್ರಾವತಿ ತೋಜುಂಡು.
ಹಾ ಹಾ
ಇಂಚೆಗೆ ಬಣ್ಣಗ ಬಾಲ್ತಿಲ ಬೀಡು ಅದು ಶಂಭುಗ ಒಂದು ಶಂಬೂರು ಇಂಚ ಪೂರ ಅದು ಬಣ್ಣ ಇಂಚ ಬರಿಮಾರು ತೋಜುಂಡು.
ಹಾ
ಅಲ್ಲೇ ಹೂ ಅಲ್ಪ ತೋಜುನವು ಬರಿಮಾರ್ದ ನೇತ್ರಾವತಿ ನಡುತ್ತ ನನಂಜಿ ಡ್ಯಾಮ್ ಒಂದು ಬಹುಗ್ರಾಮ ನೀರಿನ ಯೋಜನೆ ಪಂಡ ಸರಪಾಡಿ ಗ್ರಾಮ ಗೋಪನೆ ನಮ್ಮ ಈ ಮೈಟುಲ್ಲ.
ಅಂದ್
ಐದಂಚಿ ಚೂರು ದುಂಬು ಪೋಯಿನ ಬೆಟ್ಟಿಗೆ ಅದು ನಮ್ಮ ಕಡೇಶ್ವಾಲ್ಯ ದೇವಸ್ಥಾನ. ಒಂದು ಒಟ್ಟಾರೆ ಪ್ರಕೃತಿಯೇ ನೇನೊಂಜಿ ಆತ ಸುದೆ ತೀರ್ತಿತ್ತುಂಡಲ ಮೂಲು ನೀರು ಈತು ಬೆಟ್ಟದ ಮಿತ್ತಿಡು ಒಂಜಿ ದೇವೆರ್ ಆ ಒಂಜಿ ತೀರ್ಥನೇ ಮೀಯರೆ ಪನ್ಪುನ ಒಂಜಿ ಅವಕಾಶ ಎಂಚನಂಜಿ ಮಲ್ತು ಕೊಡ್ತೀರು ದುಂಬುದಕ್ಲ ಕಾಲೋಡಿ. ಎಂಗ್ಲೆ ಪನ್ನಗ ಮಹಾಭಾರತ ಕಾಲೋಡಿ ಉಂಡು ಮೂಲು ಒಂದು ಪನ್ಪಿದಿರಿಗೆ ದುಂಬುದಕಲು ಮೂಲು ಬಾಕಿ ಟೈಮ್ ಬರ್ಪುನ ಮಲ ಸಂಗತಿ ಆತು. ಆತೇ ಕಾಡು ಪ್ರಾಣಿಲುಲ್ಲ ಜಾಗೃತೆ ಖಂಡಿತ ನೂದಕ್ಕೆ ನೂದು ಜಾಗೃತೆ ಬೋಡಿ.
ಕಡಿದಾದ ಅರಣ್ಯ ಅನ್ಪಂಡು ಬಾರಿ ಒಂಜಿ ಎಡ್ಡೆ ಅನುಭವ. ಐಕ್ ಪಂಡ ಒಂಜಿ ನಿಕ್ಲ ದೇಹಗ್ಲು ಅಂತೆ ಕಸರತ್ ಕೊರ್ಲೆ ಕಾಂಡ್ ಅವತ್ತಂದೆ ಈತ ಮಿತ್ತು ಬತ್ತದ ಒಂಜಿ ಪುಣ್ಯ ತೀರ್ಥ ಸ್ನಾನನು ಪ್ರೋಕ್ಷಣೆ ಮಲ್ಪುನವೇ ನಮಗ ತಿಕ್ಕನ ಬುಕ್ಕೊಂಜಿ ಮಲ್ಲ ಭಾಗ್ಯ ಅಂದ್ ಪನೊಲಿ. ಅಂಚೈತ ನಮ್ಮ ಮಿತ್ತು ಮಿತ್ತು ಪೋವೊಂದುಲ್ಲ. ಏನು ತೀರ್ಥ ಸ್ನಾನದ ಆ ಒಂದು ಪವಿತ್ರ ಜಾಗ ಕೆಲವೇ ದೂರದಲ್ಲಿದೆ ಅಲ್ಲ ಸರ್? ಸ್ವಲ್ಪ ಒಂತೆ ದೂರ ತಿಕ್ಕೊಂಡು ಹೋಯ್ತೆ. ಈಗ ನಮಕ್ಕಿಂತ ಮುಂಚೆ ಆಲ್ರೆಡಿ ಹೋಗಿದ್ದಾರೆ. ಆ, ಅದಕ್ಕೆ ಬೇಕಾದ ಪರಿಕರ ಪಂಡ ಕೇರ್ಪು ಊರ ಪತ್ತೊಂದು ನಮ್ಮ ಶಂಭುಗದ ಅಲ್ಪ ದೈವಸ್ಥಾನದ ಸಂಬಂಧಪಟ್ಟನಕ್ಲು ಪೂರ ಪೋತೇರು. ದುಂಬು ಅಕ್ಲು ಪೋದು ಮೀದು ಬೊಕ ಅಲ್ಪ ತಂಬಿಲ ಪೂರ ಮಲ್ತದ ಬುಕ ಭಕ್ತರಿಗೆ ತೀರ್ಥಸ್ಥಾನಕ್ಕೆ ಅವಕಾಶ ಮಲ್ತು ಕೊರ್ಪೇರು.
ಒಂದು ಪೂರ ಈ ಮರತ ಗೆಲ್ಲು ಮರತ ಗೆಲ್ಲ ತಿಳಿಲ್ಲ ದೈಕಲೆನ ಗೆಲ್ಲುನು ಪೂರ ಕೆತ್ತೊಂದು ಪೋಪನೆ ಆ ಪೋಪನಕ್ಲೆಗ್ ಒಂದುವೇ ಸಾದಿ ಪಂಡ ನಾಲ್ ದಿನದ ಮಟ್ಟಿಗೆ ಮುಲ್ಪ ಬೇತದಲ ವ್ಯವಸ್ಥೆ ಮನ್ಪೆರೆ ಜೀತಿ. ಒಂದು ವರ್ಷ ಎಲ್ಲ ಬತ್ತು ಬತ್ತದು ಎಲ್ಲ ಇನ್ನಿಡ್ದು ಬೊಕ್ಕ ಇನ್ನು ಮಧ್ಯಾಹ್ನ ಬೊಕ್ಕ ಏತ್ಲ ಜನ ಬರ್ಪುಂಡು ಎಲ್ಲ ಮುಟ್ಟ ಸಾವಿರ ಗಟ್ಟಲೆ ಜನ ಅಕ್ಲು ಬರ್ಪೇರು. ಸಾಧಾರಣ ದಕ್ಷಿಣ ಕನ್ನಡ ಅಂದತ್ತು ಉಡುಪಿ ಜಿಲ್ಲೆಡ್ಲ ಇಂಚಿನೊಂಜಿ ತೀರ್ಥಸ್ಥಾನ ಒಲ್ಲ ಇಜ್ಜಿ. ಅವು ದಾಯ ಪಂಡ ಮುಲ್ಪದ ವಿಚ ವಿಶೇಷ ಅಂಚ ಉಂಡು ಮೂಲು.
ತುಲೆ ಮೂಲು ಈತು ಕೊಡಿಕ್ಕು ಬತ್ತನಲ್ಲ ತುಲೆ ನೀರ್ದ ಪರಿಪೆಂಚ ಉಂಡು ಇಂದು ಪೂರ ಒಂಜಿ ದೈವಲಿಲ್ಲ ಅಂದೆ ಪನೊಲಿ. ಅವು ನಂಕ್ ಈ ನಾಲ್ ದಿನಟ ನಂಕ್ ಬತ್ತನಕ್ಲೆಗ್ ಇಂದು ಪೂರ ಗೋಚರಿಸ ಉಂಡು. ಅಂಚ ಸರ್ತ ಬೈನ ಇಂಚ ಈ ಸರ್ತಿ ಒರ್ತ ಪೋಡ ಒಪ್ಪರ ಒಂಜಿ ಮರ ಪೂರ ಬೂರ್ದು ಅಡ್ಡ ಆತುಂಡು. ಅವು ಖಂಡಿತ ಆತೆ ಇದ್ದ ಜನಕ್ಲೆಗ್ ದುಂಬು ದುಂಬು ಪೋಯರೆ ಸಾದಿ ನಾಡೊಂದು ಪೋಯರೆ ದೈವ ದೇವರೇ ಜ್ಞಾನ ಕೊಡ ತೆತ್ತಂದೆ ಬೇತೆ ಇರ್ತದಲ್ಲ ಯಾನಂದೆ ಪಂಡ ದೇರ್ಲ ಅಹಂಪಾತಿ ಅರಿಯರ್ ಇಜ್ಜಿ ನೆಕ್ಕು ಎಂಚಿನೆತ್ತಂಡ್ಲ ಪ್ರ ಖಂಡಿತ ಪ್ರಕೃತಿ ಒಂಜಿ. ಮಹಾದೇವ್ ಮಹಾದೇವ್.
ಆತ್ಮೀಯ ಬಂಧುಗಳೇ, ನನ್ನ ಜೀವಮಾನದಲ್ಲಿ ಪ್ರಥಮ ಅನುಭವ ಇವತ್ತು. ಹುಟ್ಟಿ ಐವತ್ತ ಮೂರು ವರ್ಷ ಆಯಿತು. ನಮ್ಮ ಊರಿನ ಈ ಪುಣ್ಯಕ್ಷೇತ್ರಕ್ಕೆ ನಾವು ಇವತ್ತು ನಾನು ನನ್ನ ಸ್ನೇಹಿತರೊಟ್ಟಿಗೆ ಬಂದಿದ್ದೇವೆ. ಆ, ಒಂದು ಉತ್ತಮ ಅನುಭವ ಆಗಿದೆ ನಮಗೆ. ಯಾಕೆಂತ ಹೇಳಿದ್ರೆ ನಮ್ಮ ಹಿಂದೂಗಳಲ್ಲಿ ಸನಾತನ ಧರ್ಮದಲ್ಲಿ ಪ್ರತಿ ಗ್ರಾಮದಲ್ಲೂ ಪ್ರತಿ ಬೆಟ್ಟದಲ್ಲಿಯೂ ನಾವು ದೇವರನ್ನ ಕಾಣ್ತೇವೆ. ಅದೇ ರೀತಿ ಹರಿಯುವ ನೀರಿನಲ್ಲಿ ಕೂಡ ದೇವರನ್ನ ಕಾಣುವಂತಹ ಸಂಸ್ಕೃತಿ ನಮ್ಮದು. ಇಲ್ಲಿ ಈ ಮಾಣಿಯ ಈ ಮಣ್ಣೆ ಪುಣ್ಯ ನೆಲದಲ್ಲಿ ಇವತ್ತು ಈ ತೀರ್ಥ ಸ್ನಾನ ಮಾಡಿದ್ದು ನಮಗೆ ಗಂಗೆಯಲ್ಲಿ ಸ್ನಾನ ಮಾಡಿದಷ್ಟೇ ಅನುಭವ ಆಯಿತು. ನಾನೊಂದು ಒಂದು ಸಮಸ್ತ ಎಲ್ಲ ಹಿಂದೂಗಳಲ್ಲಿ ಒಂದೇ ಕ- ಕೇಳಿಕೆ, ನಮ್ಮ ಈ ಆ, ಧಾರ್ಮಿಕ ಆಚರಣೆಗಳನ್ನು, ನಮ್ಮ ಈ ಪುಣ್ಯ ಕ್ಷೇತ್ರಗಳನ್ನು ಎಲ್ಲರೂ ರಕ್ಷಿಸಿ ಬೆಳೆಸೋಣ. ಆ, ಪುಣ್ಯಕ್ಷೇತ್ರಗಳಿಗೆ ಆ, ನಾವು ಸಂದರ್ಶನ ನೀಡುವ ನೆಪದಲ್ಲಿ ಪುಣ್ಯಕ್ಷೇತ್ರಗಳನ್ನು ಮಲಿನಗೊಳಿಸುವುದನ್ನು ನಿಲ್ಲಿಸುವ. ಅದೇ ರೀತಿ ಈ ಕಾಡಿನ ಪರಿಸರದಲ್ಲಿ ಇರುವ ಕಾರಣ ಕಾಡಿನ ಯಾವುದೇ ಮೃಗಗಳಿಗೂ ಯಾವುದಕ್ಕೂ ತೊಂದರೆ ಆಗದ ರೀತಿಯಲ್ಲಿ ನಾವು ಪಶು ಪಕ್ಷಿಗಳಲ್ಲಿಯೂ ದೇವರನ್ನು ಕಾಣ್ತೇವೆ ಪ್ರತಿಯೊಂದರಲ್ಲೂ. ಅದೇ ರೀತಿ ಅವುಗಳನ್ನು ರಕ್ಷಿಸೋಣ ನಾವು. ಒಟ್ಟಿಗೆ ನಾನು ಹೇಳುದು, ಸರ್ವೇ ಎಲ್ಲ ಸಮಸ್ತ ಭಾರತೀಯರಿಗೆ ನಮಗೆ ದೇವರು ಒಳ್ಳೆಯದನ್ನ ಕೊಡ್ಲಿ, ಒಳ್ಳೆಯ ಸುಖ ಶಾಂತಿ ನೆಮ್ಮದಿಯನ್ನು ಎಲ್ರಿಗೂ ಅನುಗ್ರಹಿಸಲಿ. ಈ ಚೌತಿ ಬರುವಂತಹ ಪುಣ್ಯ ಈ ಸ- ಸಮಯದಲ್ಲಿ ಆ, ವಿಘ್ನ ವಿಘ್ನ ನಿವಾರಕನಾದಂತಹ ಗಣೇಶನು ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ಹೇಳಿ ನಾನು ವಿನಂತಿಸುತ್ತಾ ಈ ಪುಣ್ಯಕ್ಷೇತ್ರವನ್ನು ರಕ್ಷಿಸಿ ಬೆಳೆಸೋಣ ಅಂತ ಹೇಳುವ ವಿನಂತಿಯೊಂದಿಗೆ ಧನ್ಯವಾದಗಳನ್ನು ಅರ್ಪಿಸಿ.
ಎಲ್ಲರಿಗೂ ನಮಸ್ಕಾರ. ಆಕಾಶತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಅಂದ್ರೆ ಯಾವ ಭಗವ ದೇವರಿಗೂ ಪ್ರಾರ್ಥನೆ ಮಾಡಿದ್ರು ಅದು ಭಗವಂತನಿಗೆ ಸಲ್ಲತ್ತೆ ಅಂತ ಹೇಳಿದೆ. ಯಾಕೆಂದ್ರೆ ಹಿಂದೂ ಸಮಾಜ ಪ್ರಕೃತಿಯನ್ನು ಆರಾಧನೆ ಮಾಡ್ತೇವೆ. ಅಂದ್ರೆ ಪ್ರಕೃತಿಯಲ್ಲೂ ಭಗವಂತನನ್ನು ಕಾಣುವವರು ನಾವು, ಪ್ರಾಣಿ ಪಕ್ಷಿಗಳಲ್ಲೂ ಭಗವಂತನನ್ನು ಕಾಣುವವರು ನಾವು. ಹಾಗಾಗಿ ಇವತ್ತು ನಾವು ಪ್ರಕೃತಿಯ ಮಧ್ಯೆ ಬಂದೆವು, ತೀರ್ಥಸ್ಥಾನ ಮಾಡಿದೆವು. ಮನಸ್ಸು ಮನ ಎಲ್ಲವೂ ನಮ್ಮದು ಶುದ್ಧವಾಗತ್ತೆ. ಅಷ್ಟೇ ಅಲ್ಲ, ಕಷ್ಟಗಳು ದೂರ ಆಗತ್ತೆ ಅಂತ ಹಿಂದೂ ಸಮಾಜದ ನಂಬಿಕೆ. ಹಾಗಾಗಿ ಪ್ರಕೃತಿ ಉಳಿದರೆ ನಾವು ಉಳಿತೇವೆ. ಹಾಗಾಗಿ ಪ್ರಕೃತಿಯನ್ನು ಕಾಪಾಡುವುದು ನಮ್ಮ ಸಮಾಜದ ಧರ್ಮ ಸಹ.
ಹಾಗೆ ನಾನು ಹೇಳಿದೆಲ್ಲ, ಪ್ರಕೃತಿದ ನಾವೆಲ್ಲ ಬದುಕುಳಿತೇವೆ. ಈ ಭಾರತ ಭೂಮಿಯೇ ಪುಣ್ಯಭೂಮಿ. ಅದಕ್ಕೆ ಹೇಳ್ತೇವಲ್ಲ, ಪುಣ್ಯಭೂಮಿ, ತಪೋಭೂಮಿ, ಯಾಗಭೂಮಿ, ಧರ್ಮಭೂಮಿ ಅಂತೇಳಿ. ಈ ಭಾರತದಲ್ಲಿ ಒಬ್ಬ ಮನುಷ್ಯ ನರನು ನಾರಾಯಣನಾಗಬಲ್ಲಂತೆ. ಏನಂದ್ರೆ ಈ ತರವಾದ ಒಂದು ನಂಬಿಕೆ ಪ್ರಾರ್ಥನೆಗಳಿಂದ ಮನುಷ್ಯನು ನಾರಾಯಣನಾಗಬಲ್ಲ ಅಂತ ಒಂದು ಭೂಮಿ ಇದು. ಅದು ಭಾರತ ಮಾತ್ರ. ಭಾರತದಲ್ಲಿರುವಂತದ್ದು ಒಂದು ಶಕ್ತಿ ಅಥವಾ ಪುಣ್ಯ ಜಗತ್ತಿನ ಯಾವ ಭಾಗದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕಾಣುವುದೇ ಇಲ್ಲ. ಅವರೆಲ್ಲ ಭೂಮಿಯನ್ನು ಭೋಗಭೂಮಿ ಅಂತ ಯೋಚನೆ ಮಾಡಿದ್ರೆ ನಾವು ಭಾರತದವರು ಧರ್ಮಭೂಮಿ ಅಂತ ಹೇಳ್ತೇವೆ. ನಮ್ಮ ಧಾರ್ಮಿಕತೆ ಅಷ್ಟು ಉತ್ತುಂಗದಲ್ಲಿದೆ ಅಂತ ಒಂದು ಒಳ್ಳೆಯ ಕ್ಷೇತ್ರಕ್ಕೆ ಬಂದಿದ್ದೇವೆ, ತೀರ್ಥಸ್ಥಾನ ಮಾಡಿದೆ. ನೋಡಿ, ಪ್ರಕೃತಿ ಇದು. ನಾವು ಪ್ರಕೃತಿ ಹೇಗೆ ಇರುತ್ತೆ ನೋಡಿ, ಇದು ಭಗವಂತ ನಿರ್ಮಾಣ ಮಾಡಿದ್ದು. ಅದರಿಂದ ಈ ಪ್ರಕೃತಿ ಸುಂದರವಾಗಿದೆ, ನಮಗೆ ಮೈ ಮನ ಮುದಗೊಳಿಸಿದೆ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಒಂಬತ್ತು ವರ್ಷಗಳ ಹಿಂದೆ ಇದೇ ತೀರ್ಥ ಸ್ನಾನ ಮಾಡಲು ಈ ಪುಣ್ಯ ಭೂಮಿಗೆ ಇಲ್ಲಿಗೆ ಬಂದಿದ್ದೆ. ಇಲ್ಲಿ ನನಗಾದ ಒಂದು ಅನುಭವವನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ತೇನೆ. ನನ್ನ ಮಗ ಆಗ ನಾಲ್ಕನೇ ತರಗತಿಯಲ್ಲಿದ್ದ. ಅವನಿಗೆ ಒಂದು ಬಿಳಿ ಕೇಡು ದೇಹದಲ್ಲೆಲ್ಲ ಬಂದಿತ್ತು. ಆಗ ನಮ್ಮ ಜಾಲ್ಸೂರ್ನವರಾದಂಥ ಶ್ರೀ ಮಾಬಲ್ ರೈ ಅಂತ ಈಗ ದಿವಂಗತರು, ಅವರು ಒಂದು ಈ ಜಾಗವನ್ನ ಹೇಳಿದ್ರು, ಇಲ್ಲಿಗೆ ಹೋಗಿ ಸ್ನಾನ ಮಾಡಿ ಅಮ್ಮ ಮಗುವನ್ನು ಕರ್ಕೊಂಡು. ಹಾಗೆ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡುವ ಮಾಡಿದ್ಮೇಲೆ ಅವನಿಗೆ ಪೂರ್ಣ ಗುಣಮುಖನಾಗಿದ್ದ, ತುಂಬಾ ಉಲ್ಲಾಸದಿಂದ ಇದ್ದಾನೆ ಆಮೇಲೆ. ಹಾಗಾಗಿ ಅಂತಹ ಪುಣ್ಯಕ್ಷೇತ್ರ, ಎಲ್ಲ ಕಾಯಿಲೆಗಳನ್ನು ದೂರ ಮಾಡುವ ಅದ್ಭುತವಾದ ಪುಣ್ಯಕ್ಷೇತ್ರ. ಧೈರ್ಯ ಸಾಹಸದೊಂದಿಗೆ ನಾವು ಹೋಗಬೇಕು. ಅಲ್ಲಿ ಆಗುವ ಅನುಭವವೇ ಬೇರೆ, ಆ ಅನುಭವ ನಮ್ಗೆ ಹೇಳಲಿಕ್ಕಾಗೋದಿಲ್ಲ. ಅಂತಹ ಅಧ್ಯಾತ್ಮ ಭೂಮಿ, ಧರ್ಮ ಭೂಮಿ. ಹಾಗಾಗಿ ನಾವೆಲ್ಲರೂ ತಲೆಬಾಗ್ಲೇಬೇಕು. ಹಾಗಾಗಿ ನಾವು ತಲೆಬಾಗೋಣ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಪಂಚವರ್ಣದ ಪುಂಚೋಡಿ ಮಣ್ಣದ ಸರ್ಪ ಜಡೆತ ಅನಾದಿ ಕಾಲಘಟ್ಟಡು ಅರದೇರೆ ಮಲ್ತಿನಂಚಿನ ಒಂದು ತೀರ್ಥಸ್ಥಾನ. ಅರದೆರೆ ಕಾಲಘಟ್ಟಡು ಮೂಜಿ ಗ್ರಾಮ ಸಂಬಂಧಟ್ನ ದೈವ ಬೋರ್ಡು ಪಂಡದು ಮೂಜಿ ಗುಡಚಾಮುಂಡಿ ಪಂಜುರ್ಲಿ ಮ ಮಲೆಕೊರತಿ ಅಂಚನೆ ಅರಸು ಪ್ರಧಾನಿ ಬಂಟೆ ದಿದಿ ಪಂಡದು ಇತ್ತೆದ ಸರ್ವಾಡಳಿತ ಇತ್ಲೆಕನೆ ಆ ಪೊರ್ತುಗು ಅಂಚನೆ ಅರಸು ಪ್ರಧಾನಿ ಬಂಟೆದಿ ಪಂಡದು ಮೂಜಿ ಗ್ರಾಮ ಸಂಬಂಧಪಟ್ಟನ ದೈವನು ಉಂಡು ಮಲ್ತು ಅರದೇರು ಉಂಡು ಮಲ್ತೇರು. ಅಂಚನೆ ಮಾಣಿಕ್ಯದ ಕಲ್ನ ಸ್ಥಾಪನೆ ಮಲ್ತದು. ಐಕೆ ಸಂಬಂಧಪಟ್ಟನ ಕೆಲವು ವಿಷಯ ಉಂಡು, ಐನ್ ಪೂರ ಬುಡ್ದು ಕೊರ್ರ ಕಟ್ಟು ದೈವಾರಾಧನೆ ಕಟ್ಟು ಪ್ರಕಾರ ಬಾರ್ದು ಬುದ್ದು ಕೊರ್ಪುನ ಸಮಯ ಅತ್ತೊಂದು. ದೈವದ ಶಕ್ತಿ ಎಂಚಿನ ಪಂಡ ಅವು ಒಂಜಿ ಉಮಿತ ಸೂ ಇತ್ತಲ್ತ್ಲೇಕ ನಮ್ಮ ಐತ ಮಿತ್ತು ಬೂರ್ಲ ಪೊತ್ತು, ಅವು ನಮ್ಮ ಮಿತ್ತು ಬೂರ್ಲ ಪೊತ್ತು. ಅಂಚಾದ್ ಎಂಕ್ಲೆ ಋಣಾನುಬಂಧದ ಅನ್ನ ಗೊತ್ತುಜ್ಜಿ. ಹಲವಾರು ಸಮಯದಿಂಚಿ ಸಂಬುಗ ಪೆನ್ ಸಂಬುಗಂದ್.
ಎನ್ನ ಕೈಯಾರೆ ಆ ದೈವಲು ಸಮೂಹ ಫ್ರೆಂಡ್ಸ್ ಪನ್ಪುನೊಂಜಿ ಸಂಘ ಸಂಸ್ಥೆನ್ ಹುಟ್ಟು ಮಲ್ತೊಂದು ದೈವದ ಚಾಕರಿಗಿಂದೆ ಸ್ಥಾಪನೆ ಮಲ್ತೇರು. ಐದು ಬೊಕ್ಕ ಎಂಕುಲು ಪ್ರತಿ ತೀರ್ಥಸ್ಥಾನದ ಋಣಾನುಬಂಧ ಯೋಗದಾನ ಗೊತ್ತುಜ್ಜಿ ಎಂಕುಲು ಒಂಜಿ ಪತ್ತ ಐವ ಜನ ಸ್ವಯಂ ಸೇವಕರು ಅಮಾವಾಸ್ಯೆರ್ದು ಮೂಜಿನಕ್ಕು ದುಂಬು ಈ ಸಂಬಂಧಪಟ್ಟನಕ್ಕೆ ಬರ್ಪುನಂಚ ಜಾಗೆನು ಅರಣ್ಯ ಪ್ರದೇಶ ಆನಿರ್ದಾದ್ ಗುಡ್ಡ ಕಾಡು ಪ್ರದೇಶ ಆದಿಪ್ಪುಂಡು. ಐನು ಪೂರ ಕೆತ್ತನೆ ಮಲ್ತದು ಸ್ವಚ್ಛತೆ ದೃಷ್ಟಿಡ್ ಸುಗ ತೀರ್ಥಸ್ಥಾನ ಸುಗಮ ಆಪ್ಲೇಕ ಎಂಕ್ಲ ಜವನಿರ್ ಸಾಕಾರ ಮಲ್ತೊಂದು ಮುಲ್ತ ಸಂಪೂರ್ಣ ತೀರ್ಥಸ್ಥಾನ ಆಪ್ನ ಅಲ್ಪ ಬಪ್ಪುನ ಭಕ್ತೆ ಭಕ್ತರಿಗೆ ವ್ಯವಸ್ಥಾ ದೃಷ್ಟಿನ ಸಮೂಹ ಫ್ರೆಂಡ್ಸ್ ಮಲ್ತೊಂದುಂಡು. ಅಂಚೆ ಅದು ಎಂಕ್ಲೆ ಖುಷಿ ಉಂಡು. ಅವೇತೆ ದೂರದ್ದು ಭಕ್ತರು ಬರ್ಪೇರು. ಆ ಭಕ್ತರು ಎಂಚಿನ ಚರ್ಮಗ್ ಸಂಬಂಧಪಟ್ಟನ ವ್ಯಾಧಿ ಆದಿಪ್ಪು, ಆ ಸಂತಾನ ಪ್ರಾಪ್ತಿಗೆ ಆದಿಪ್ಪುನ ವ್ಯಾಧಿ ಆದಿಪ್ಪು, ಆ ರೀತಿಲ ವ್ಯಾಧಿ ಇತ್ತು ಮೂಲಿ ತೀರ್ಥಸ್ಥಾನಗ್ ಬತ್ತದ್ದು ಅಕ್ಲು ತೀರ್ಥಸ್ಥಾನ ಮಲ್ತನಲ್ಪ ಅಕ್ಲು ಆ ವ್ಯಾಧಿ ಅಕ್ಲ ಚರ್ಮ ಮತ್ತ ವ್ಯಾಧಿ ದೂರ ಆತಂಡು. ಸಮ್ಮುಗದ ಗುಡಚಾಮುಂಡಿ ಪುಟ್ಟಿ ಇಲ್ಲು ಪಾಡಿ ತೊಟ್ಟಿಲು ಪರಿಪೇರು ಸಮ್ಮುಗದ ಬಾಲಮಂಟಮೆ. ಆ ಬಾಲಮಂಟಪೆಡ್ ಭಕ್ತರ್ನ ಸಮೂಹ ಗುತ್ತು ಮನೆ ತಂದಾಕ್ಲು ಸಂಬಂಧಪಟ್ಟನ ಚಾಕಿರ್ದಾಕ್ಲು ಸಂಬಂಧಪಟ್ಟ ಇಲ್ಲು ದಾಕ್ಲು ಭಕ್ತರ್ನ ಸಮೂಹಡು ಪ್ರಾರ್ಥನೆ ಮಲ್ತೊಂದು ಪದ್ನಾಜಿ ಗಂಟದ ಕೆರ್ಪು ಪಂಡ ಗಂಗೆಪಾಲ್ ಸಂ ಮನೆತನಗೆ ಸಂಬಂಧಪಟ್ಟನಾಕ್ಲು ಪದ್ನಾಜಿ ಗಂಟೆ ಕೆರ್ಪುನು ಕೋತದು ಅವಳು ಪ್ರಾರ್ಥನೆ ಮಲ್ತದು ಈ ಕ್ಷೇತ್ರ ಎತ್ತದು ಈ ಪುಣ್ಯ ಕ್ಷೇತ್ರ ಭಕ್ತಿಡ್ ಪ್ರಾರ್ಥನೆ ಮಲ್ತೊಂದು ದಾಯ ಪ್ರಾರ್ಥನೆ ಅಲ್ಪ ಮಂಡ ಒಂದು ಅರಣ್ಯ ಪ್ರದೇಶ ಅದು ಆ ತೀರ್ಥಸ್ಥಾನ ಘಟ್ಟದ ಉಲೈ ವಿಷಜಂತು ಸಂಬಂಧಪಟ್ಟನ ಕಾಡು ಪ್ರಾಣಿ ಸಂಬಂಧಪಟ್ಟನ ಸಮೂಹ ಇತ್ನೇರ್ದಾದು ನಮ್ಮ ಪ್ರಾರ್ಥನೆ ಮಲ್ತೊಂದು ಅರದೆರು ಮಲ್ತನ ಕಾಲಘಟ್ಟಡ ಆಯನ ತೀರ್ಥಸ್ಥಾನ ಅಂಚಾದ್ ಐತ ಉಲ ಎಂಚಿನ ಇತ್ತಿನ ತೆಲದುಂತೋಡು ಬಂದದ್ದು ಭಕ್ತಿಡ್ ಎಂಕ್ಲು ಚಾಕಿರ್ದಾಕ್ಲು ಸಂಬಂಧ ಇಲ್ಲು ದಾಕ್ಲು ಭಕ್ತಿಡ್ ಎಂಕ್ಲು ಗುತ್ತುದಾಕ್ಲು ಸೇರ್ದು ಭಕ್ತಿಡ್ ಪ್ರಾರ್ಥನೆ ಮಲ್ತೊಂದು ಆ ಪದ್ನಾಜಿ ಗಂಟೆದ ಕೇರ್ಪುಣು ದೀವೊಂದು ಗಂಟೆ ಕಟ್ಟು ಪ್ರಕಾರವಾದ ಪದ್ನಾಜಿ ಗಂಟೆ ಬೋಡು ಐತ ಉಲೈ ದೀನಾಗ ಎತ್ತರ ವ್ಯತ್ಯಾಸ ಇತ್ತನ್ನ ಗಂಟೆ ಐತ ಉಲೈ ಬೋದು ಕಟ್ಪೊಲಿ ಕಟ್ಟು ಮಲ್ತದು ಸರಿಯಾದ ವ್ಯವಸ್ಥಾ ದಿಷ್ಟಿಡ್ ಆ ಕೆರ್ಪುನ್ ದೀದು ಸಾಧಾರಣ ಗುವೆ ತೊಲ ಪತ್ತು ಪತ್ತು ಪೀಟು ಪೋಯಿ ಬೊಕ್ಕ ಕೆರ್ಪು ದೀಪುಣೆ ಕೆರ್ಪು ದೀ ಬೊಕ್ಕ ಸಾಧಾರಣ ಪದ್ನಾಜಿ ಗಂಟೆ ಡೌನ್ ಜತ್ತದು ಅಲ್ಪ ಜತ್ತಿ ಬೊಕ್ಕ ಬಾರಿ ಬಂಗೋಡು ತೀರ್ಥಸ್ಥಾನ ಮಲ್ಪಡಾಪುಂಡು. ದಾಯ ಪಂಡ ರಡ್ಡು ಸೈಡ್ಲ ಕಲ್ಲು ಜೋಡಣೆ ಆದಿಪ್ಪುಂಡು. ತನ್ನ ರಡ್ಡು ಶರೀರಲ ಬಂಜಿಲ ಬೆರಿಲ ಸರಿಯಾದ ತಾಗೊಂದಿಪ್ಪುಂಡು. ಅಪ್ಪಗ ಭಕ್ತಿ ಉಂಡಾಪುಂಡು. ಭಕ್ತಿಗೆ ಶಕ್ತಿಗೊಲಿನ ದೈವ ಅದು ಈ ಗುಡ ಚಾಮುಂಡಿ ದೈವ ಅದು ಉಂಡು. ಈ ಅರದೆರೆ ಕಾಲಘಟ್ಟದ ಇಂಚಿ ಈ ತೀರ್ಥಸ್ಥಾನ ಉಂಡು. ಅಲ್ತು ತೀರ್ಥಸ್ಥಾನ ತೀರ್ಥ ಕೋತದು ದೈವದ ಗುಡಚಾಮುಂಡಿ ಕಟ್ಟೆಡ್ಲ ಪಂಜುರ್ಲಿ ಕಟ್ಟೆಡ್ಲ ಪನಿಯಾರ ಬಲಸುನ ಕ್ರಮ ಉಂಡು. ತಂಬಿಲ ಸೇವೆಯಾರ ಉಂಡು. ಗುಡಚಾಮುಂಡಿ ಕಟ್ಟೆಡು ಪದ್ನಾಜೀರ ಪಾರ್ದು ಸುತ್ತಿಗೆ ದೀದು ಪದ್ನಾಜೀರ ಪಾರ್ದು ಸೇರಿಂಚಿ ಭಕ್ತರ ಸಮೂಹಗಳು ಚಾಕರಿ ವರ್ಗ ಗುತ್ತು ಮನೆತನ ಸಂಬಂಧಟ ಇಲ್ಲದಕ್ಕಲು ಭಕ್ತಿಡು ಪ್ರಾರ್ಥನೆ ಮಲ್ತೊಂದು ತಂಬಿಲ ಸೇವೆ ನಡಪಾದ ಕೊರ್ಪೇರು.
ಹ್ಮ್ ಹ್ಮ್.
ಐದು ಬೊಕ್ಕ ಪಂಜುರ್ಲಿನ ಕಟ್ಟೆಡು ಎನ್ ಸುತ್ತಿಗೆ ದೀದು ಎನ್ಮ ಈರೆ ಪಾಡು ತಂಬಿಲ ಸಂದಾಯ ಮಲ್ತದು ಭಕ್ತಿಡು ಪ್ರಾರ್ಥನೆ ಮಲ್ತದು ಬೊಕ್ಕ ಸಕುನ ತೂದು ಈ ಕಟ್ಟುಪಾಡು ನಡಪುಂಡು. ಭಾದ್ರಪದ ಸೋಣ ಅಮಾವಾಸ್ಯೆರ್ದು ಭಾದ್ರಪದ ಚೌತಿ ಬಯ್ಯ ಆಜಿ ಗಂಟೆ ಮುಟ್ಟ ತೀರ್ಥ ಸ್ಥಾನಗ್ ಪ್ರತಿಯೊಂಜಿ ಭಕ್ತರು ಬತ್ತದು ಬಾರಿ ಸುಗಮವಾದ ದೂರ ದೂರದ ಬತ್ತದು. ಅವೇತು ಸಾಧಾರಣ ರಾಜಮಾರ್ಗದ್ದು ಸಾಧಾರಣ ಒಂಜಿ ನಾಲ್ಕು ಕಿಲೋಮೀಟರ್ ಗುಡ್ಡ ಪ್ರದೇಶಡ್ ಬಹಳ ಕಷ್ಟಮಕವಾದ ಪ್ರಯಾಣ ಬೆಳೆಸಾದ ಆ ಜಾಗೆ ಪೋದು ತೀರ್ಥಸ್ಥಾನ ಮಲ್ಪೇರು. ಅಂಚಾದ್ ಎಂಕ್ಲೆ ಖುಷಿದ ವಿಷಯ ಎಂಚ ಪಂಡ ಭಕ್ತರ್ನ ಕಷ್ಟ ದೂರ ಆತುಂಡು. ಉಲ್ಲಾಲ್ದಿ ಅಪ್ಪೆಗೆ ಕ್ಷೇತ್ರ ಸಂಬಂಧಪಟ್ಟ ಗುತ್ತು ಮನೆ ತಂದಕ್ಲ ಸಂಪೂರ್ಣ ಸಹಕಾರ ಎಂಕ್ಲೆ ಕೊಡ್ತೇರು.
ತೀರ್ಥಸ್ನಾನ ಮಲ್ತ ಅಂಚ ಬಾರಿ ಒಂಜಿ ವಿಶೇಷವಾದ ಅನುಭವ. ನಾನು ಮೂಜಿನೇ ಸರ್ತಿ ಮಲ್ಪನೆ ಈ ಒಂಜಿ ಪ್ರಕೃತಿದ ಮಧ್ಯಡ್ ಬತ್ತದು ಒಂಜಿ ಈತ್ ಪೂರ ನಡತೊಂದು ಬತ್ತದ ಒಂಜಿ ಪುಣ್ಯಸ್ಥಾನ, ಈ ಒಂಜಿ ತೀರ್ಥಸ್ಥಾನ ಮಲ್ಪನೆ ಮಹಾ ಒಂಜಿ ಭಾಗ್ಯ. ಅಂಚ ನಿಕ್ಲೆ ಏರನ್ಲ ಆಸ್ಪಾಸ್ ತಕ್ಲೆ ಮೂಲು ಇತ್ತಂಡ ಪುತ್ತೂರು, ಕುಡ್ಲ, ಬೆಳ್ತಂಗಡಿ, ಸುಳ್ಳಿ ಆಸ್ಪಾಸ್ ತಕ್ಲೆ ಇತ್ತಂಡ ನನ ನಾಲ್ ದಿನ ಪಂಡ ಭಾದ್ರಪದ ಚೌತಿದ ಮುಟ್ಟಲ ಒಂಜಿ ತೀರ್ಥ ಸ್ನಾನ ಮಲ್ಪೆರ ಇಂದು ಭಕ್ತರಿಗೆ ಅವಕಾಶ ಉಂಡು. ಸೊ ನಿಗ್ಲು ಬತ್ತದು ತೀರ್ಥ ಸ್ನಾನ ಮಲ್ತದು ಒಂಜಿ ಪ್ರಕೃತಿ ಬೊಕ ಒಂಜಿ ದೇವೆರ್ನ ಪೂರ ಆಶೀರ್ವಾದ ಒಂಜಿ ಕೃಪೆಕ್ ಪೂರ ಪಾತ್ರ ಅಲೆ ಪನ್ನೊಂದು ಮನೆತ ನಮ್ಮ ಹತ್ರ ವಾಪಸ್ ಪೋವೊಂದುಲ್ಲ. ಅಂಚ ಬಾರಿ ಒಂಜಿ ಮಸ್ತದ ಒಂಜಿ ಪೊರ್ಲುದ ಎಕ್ಸ್ಪೀರಿಯನ್ಸ್ ನಿಜವಾದ್ಲ. ನಮ್ಮ ತುಳುನಾಡದ ದೇವನೀರು ಮಾತೆರ್ಲ ಬರೋಡು ಇಂಚಿನ ಒಂಜಿ ತೀರ್ಥ ಸ್ನಾನಗ್ ಬತ್ತದು ಒಂಜಿ ದಿನ ದೇವೇರ್ನ ಒಂಜಿ ಆ ತೀರ್ಥನ ಮೀದು ಗುಹಾ ತೀರ್ಥ ಸ್ನಾನ ಅವಲ ಬಾರಿ ಒಂಜಿ ವಿಶೇಷ. ಆ ಗುಹೆತ್ತ ಮಧ್ಯೆಡ್ ತೀರ್ಥ ಸ್ನಾನ ಮಾತ ಕಡೆ ಇಪ್ಪುಂಡು, ಸಮುದ್ರ ಇಪ್ಪುಂಡು, ಕೆರೆಟ್ ಹೋದ್ ಮಲ್ಪ ಅಂದ್ ಈತೊಂಜಿ ಗುಡ್ಡಡ್ ಮಿತ್ತು ಬರ್ತದೆ ಸಾಹಸ ಮಲ್ತದು ಧೈರ್ಯಡ್ ಆ ಒಂಜಿ ರಡ್ಡ್ ಬಂಡದ ನಡುಡು ಪೋದು ಒಂಜಿ ತೀರ್ಥ ಮಲ್ಪುನ ಉಂಡತೆ. ಅವು ಮಾತ್ರ ಬಂಡಕಲ್ಲಿನ ನಡುವೆ ಅವು ಮಾತ್ರ ಒಂಜಿ ಬಾರಿ ಒಂಜಿ ಪುಣ್ಯದ ಮಾತ್ರ ಸಿಕ್ಕುಜಿ. ಅಂಚ ತೂಲೆ ಮಾತ ನನ ಇನಿ ಫಸ್ಟ್ ದಿನ, ನಾನ ನಾಲ್ ದಿನ ಉಂಡು ಚೌತಿ ಮುಟ್ಟ ಒಂಜಿ ಅವಕಾಶ ಭಕ್ತರಿಗೆ ಉಂಡು. ಪೂರ ಬತ್ತದ ಈ ಸುವರ್ಣಾವಕಾಶನ ಉಪಯೋಗಿಸೋನ್ಲೆ.